ಇವತ್ತು ನಾನು ಹಾಸನದಲ್ಲಿದ್ದೀನಿ. ನಾ ಎರಡು ದಿನ ಮುಂಚೆ ಬರಬೇಕಿತ್ತು, ಬರ್ಲಿಕ್ಕಾಗಿಲ್ಲ. ಭಾಳ ಜನ ಹಸು ಬೇಕು ಅಂತ ಹೇಳಿದ್ರು, ಹಸು ಕೇಳಿದ್ರು. ಹಾಸನದಲ್ಲಿರೋ ಹಸು ಬಗ್ಗೆ ತಿಳಿಸಿ ಸರ್ ಅಂತ ಹೇಳಿದ್ರು. ಇವತ್ತು ನಾನು ವಿಡಿಯೋ ಮಾಡ್ತಿದ್ದೀನಿ ಸ್ನೇಹಿತರೆ. ಹಸುಗಳು ಯಾವ ರೀತಿ ಅಂತ ನೋಡಿ, ಕಾಮೆಂಟ್ ಕಳಿಸಿ. ಪ್ರತಿಯೊಬ್ಬರಿಗೂ ನಾನು ಹೇಳ್ತೀನಿ, ಒಳ್ಳೆ ಫಾರ್ಮಿಂಗ್ ಮಾಡೋಕ್ಕೆ ನೋಡಿ ಕರು ಹೇಗಿದೆ, ಫಸ್ಟ್ ಲೆಕ್ಟೇಷನ್ನು, ಬ್ರೀಡ್ ಯಾವ ರೀತಿ ಅಂತ ನೋಡಿ, ಒಂದೊಂದೇ ತೋರಿಸ್ತಾ ಹೋಗ್ತೀನಿ. ಕ್ವಾಲಿಟಿ ನೋಡ್ತಾ ಹೋಗಿ. ಶಿವಮೊಗ್ಗ ಅವೈಲೇಬಲ್ ಇರುತ್ತೆ. ಇಲ್ಲಿ ನಾವು ಬಂದಿರೋದು ಹಾಸನ ಇವತ್ತು. ನೋಡಿ ಹಸುಗಳು ಯಾವ ರೀತಿ ಇದಾವೆ ಅಂತ ನೋಡಿ. ಇವತ್ತು ನಮ್ಮ ಒಂದು ಫಾರ್ಮಿಂಗಲ್ಲಿ ಒಂದು ಕ್ರಾಂತಿ ಅಂತ ಹೇಳ್ಬೋದು ಸ್ನೇಹಿತರೆ. ಜಯಕುಮಾರ್ ಅವರೇ ನಮಸ್ಕಾರ. ಕ್ರಾಂತಿ ಅಂತ ಹೇಳ್ಬೋದು. ಒಳ್ಳೆ ಹೈನುಗಾರಿಕೆಗೆ ಬೇಕಾದ್ರೆ ಸೂಕ್ತ ಹಸುಗಳು, ಕರುಗಳು ನೋಡಿ ಯಾವ ರೀತಿ ಇದಾವೆ. ಶಶಿ ಅವರೇ ಯಾವ ರೀತಿ ಇದಾವೆ, ಯಾವ ರೀತಿ ಹೈನುಗಾರಿಕೆಯಲ್ಲಿ ಸಕ್ಸಸ್ ಕಾಣ್ಬೋದು ನೋಡಿ. ಕರು ಬೆಳೆಸಿರೋದು ನೋಡಿ, ನೋಡಿ ಹೇಗೆ ಫಸ್ಟ್ ಲೆಕ್ಟೇಷನ್ ಹೆಂಗಿದೆ ನೋಡಿ. ಪಡ್ಡೆ ನೋಡಿ ಸ್ನೇಹಿತರೆ, ಎಷ್ಟು ಖುಷಿ ಆಗತ್ತೆ ನೋಡೋಕ್ಕೆ. ನೋಡಿ ಯಾವ ರೀತಿ ಇದಾವೆ ನೋಡಿ, ಒಂದೊಂದೇ ತೋರಿಸ್ತಾ ಹೋಗ್ತೀನಿ ನೋಡಿ ಸ್ನೇಹಿತರೆ. ನೀವು ಹಾಸನ ಫೋನ್ ಫೋನ್ ನೋಡಿ, ಒಂದೊಂದೇ ತೋರಿಸ್ತಾ ಹೋಗ್ತೀನಿ. ಪ್ರತಿಯೊಬ್ಬರಿಗೂ ನಾನು ಹೇಳೋದು ಏನಪ್ಪ ಅಂದರೆ, ನಿಸರ್ಗ ಡೈರಿ ಫಾರ್ಮು ನಿಮ್ಮ ಒಂದು ಕೆಲಸ, ನಾವು ಮಾಡ್ತಿರೋ ಕೆಲಸ ನಿಮಗೆ ಏನು ಅನ್ಸುತ್ತೆ ಅಂತ ನೋಡಿ. ಒಳ್ಳೆ ಪಡ್ಡೆಗಳು ನಿಲ್ಲಿಸ್ತೀವಿ, ಒಳ್ಳೆ ಕರುಗಳು ಕೊಡ್ತೀವಿ, ಒಳ್ಳೆ ಬ್ರೀಡ್ ಕೊಡ್ತೀವಿ ಅಂತ ಹೇಳಿದ್ವಿ. ಸಿಕ್ಕಾಪಟ್ಟೆ ಮಳೆ ಇದೆ, ಅದರಲ್ಲೂ ಬಂದು ವಿಡಿಯೋ ಮಾಡ್ತಿದ್ವಿ ನೋಡಿ. ನಿಮಗೆ twenty four into seven twenty four into seven ಹಸುಗಳು ಒಂದಕ್ಕಿಂತ ಒಂದು ಟಾಪ್. ಇಲ್ಲಿ ಬಂದಾಗ ನಿಮಗೆ ಮನ್ಸಿಗೆ ಭಾಳ ಖುಷಿ ಆಗ್ಬಿಡುತ್ತೆ. ಯಾಕಂದರೆ ಒಂದು ಹಸು ಅಲ್ಲ, ಬೇಕಾದಷ್ಟು ಹಸುಗಳು ಸಿಗ್ತವೆ. ಮತ್ತು ಟಾಪ್ ಟು ಟಾಪ್ ಒಂದು ನೀವು ಇದು ಬೇಕಾ, ಅದು ಬೇಕಾ, ಅದು ತೊಗೋಬೇಕಾ, ಇದು ತೊಗೋಬೇಕಾ ನಿಮ್ಮ ಮನ್ಸಲ್ಲಿ ಬರುತ್ತೆ ನೋಡಿ. ಒಂದಕ್ಕಿಂತ ಒಂದು ಹಸು, ಒಂದಕ್ಕಿಂತ ಒಂದು ಕ್ವಾಲಿಟಿ ಹಸು. ಬ್ರೀಡ್ ಅಂದರೆ ನಾವು ಸುಮ್ಮನೆ ಹೇಳೋದಲ್ಲ ಬ್ರೀಡ್ ಅಂತೇಳಿ. ನೋಡಿ ದೊಡ್ಡ ಹಸು ಹೇಳಿದ್ವಿ, ನೋಡಿ ಹೇಗಿದೆ. ಒಂದೊಂದೇ ನೋಡಿ ಸ್ನೇಹಿತರೆ, ಕರುಗಳು ನೋಡಿ, ಹಸುಗಳು ನೋಡಿ. ಬ್ರೀಡ್ ನಿಮ್ಮ ನಿಮ್ಮ ಫೀಡ್ ನಾವು ಚಿಂತಾಮಣಿಯಲ್ಲಿ ಸೇಲ್ ಮಾಡಬೇಕು, ಡೆಫಿನೆಟ್ಲಿ ಮಾಡ್ಕೊಡ್ತೀನಿ. ಬೆಂಗಳೂರಿಗೆ ಬರ್ತಾಯಿದೆ, ಚಿಂತಾಮಣಿ ಕೊಡ್ತೀನಿ ನೋಡಿ. ಈ ಆ್ಯನಿಮಲ್ಸು, ಈ ಆ್ಯನಿಮಲ್ಸಿಗೆ ನೋಡಿ ಫೀಡ್ ಹಾಕ್ತಾ ಇರೋದು ನೋಡಿ, ಕಾಣ್ತಾ ಇದೆ ನಿಮಗೆ. Nisarga dairy farm ಫೀಡ್ ಹಾಕಿದ್ದೀವಿ, ಕಾಣ್ತಾ ಇರ್ಬೇಕು ನಿಮಗೂ. ನೋಡಿ ಹೇಗೆ ತಿಂತಾ ಇದೆ ನೋಡಿ, ಎಷ್ಟು ಖುಷಿಯಿಂದ ತಿಂತಾ ಇದೆ. ಹಾಗಾಗಿ ಈ ಕರುಗಳು ಬಾಡಿ ವೇಟ್ ಹೆಂಗೆ ಮಾಡ್ತಾವೆ ನೋಡಿ, ಬಾಡಿ ವೇಟು. ಅದಕ್ಕೆ ಫೀಡು ಭಾಳ ಯೋಚನೆ ಮಾಡಿ ಫೀಡ್ ಅಂತ ತಯಾರಿಸಿರ್ತೀವಿ. ಈ ರೀತಿ ಬಾಡಿ ವೇಟ್ ಮಾಡಬೇಕು, ಹಸುಗಳು ಈ ರೀತಿ ಇರಬೇಕಂದ್ರೆ ನಿಸರ್ಗ ಡೈರಿ ಫಾರ್ಮ್ ಫೀಡ್ ಬಳಸಿ ಸ್ನೇಹಿತರೆ. ನೋಡಿ ಯಾವ ರೀತಿ ಖುಷಿಯಿಂದ ತಿಂತದಾವೆ, ಆ ಪಡ್ಡೆ ಕರುಗಳು ಯಾವ ರೀತಿ ಬೆಳೀತದವೆ ನೋಡಿ. ಸೊ ಇವತ್ತು ನಮ್ಮ ಹೈನುಗಾರಿಕೆ ಇವತ್ತು ಈ ಮಟ್ಟಕ್ಕೆ ಒಂದು ಕ್ರಾಂತಿ ರೂಪದಲ್ಲಿ ಬೆಳಿಬೇಕು ಅಂತ ಹೇಳಿದಾಗ ಇದರಲ್ಲಿ ಎಫರ್ಟ್ಗಿಂತನೂ ಜಾಸ್ತಿ ನಿಮ್ಮ ಪ್ರೀತಿ.
ನಿಮ್ಮ ವಿಶ್ವಾಸ, ನೀವು ಇಟ್ಟಿರೋ ವಿಶ್ವಾಸ ನಿಸರ್ಗ DAIRY FARM ಬಗ್ಗೆ. ನೋಡಿ ಯಾವ ರೀತಿ ಇದಾವೆ ಹಸುಗಳು, ಹಸುಗಳು ಯಾವ ರೀತಿ ಇದಾವೆ, ಬ್ರೀಡ್ ಯಾವ ರೀತಿ ಇರುತ್ತೆ. ಇವತ್ತು ಬರೀ ಕಣ್ಣಿಗೆ ನೋಡೋಕ್ಕೆ ಖುಷಿಯಾಗ ಸ್ನೇಹಿತರೆ, ನೋಡ್ಲಿಕ್ಕೆ ಬರಬೇಕು ಹಸುಗಳನ್ನು. ಹಾಂ,
ನಂಬರ್ ಸೇರ್.
ಅರೆ ಬಾ, वो ನಂಬರ್ में देखो हमारे इनके ನಂಬರ್ में देखो, ನಟೇಶ್ के ನಂಬರ್ में देख रहे हैं. ನೋಡಿ, ನಾನು ಬ್ರೀಡನ್ನು ತೋರಿಸ್ತಾ ಹೋಗ್ತೀನಿ ನಿಮಗೆ ಸ್ನೇಹಿತರೆ. ಕ್ವಾಲಿಟಿ ಹಸುಗಳು, ಬ್ರೀಡು ಪ್ರತಿಯೊಬ್ಬರಿಗೂ ನಾನು ಇವತ್ತು ನಾನು ಹೇಳಿದ್ದೆ, ಹಾಸನದಲ್ಲಿ ನಿಮ್ಮ ಒಂದು ಹಸುಗಳ ಹಬ್ ಮಾಡ್ತೀವಿ ಅಂತೇಳಿ. ಬ್ರೀಡ್ ಅಂದರೆ ಏನು, ಯಾವ ರೀತಿ ಹಸುಗಳನ್ನ ಆಯ್ಕೆ ಮಾಡ್ಕೋಬೇಕು, ಯಾವ ರೀತಿ ಕರುಗಳನ್ನ ಆಯ್ಕೆ ಮಾಡ್ಕೋಬೇಕು ನಾನು ಹೇಳಿದ್ದೆ. ಹಾಸನಕ್ಕೆ ಬಂದಿದ್ದೀನಿ. ಹಸುಗಳು ಯಾವ ರೀತಿಯಿಂದ ನೀವೇ ನೋಡಿ, ಕರುಗಳು ಯಾವ ರೀತಿಯಿಂದ ನೋಡಿ, ನಿಮಗೆ ಮನಸ್ಸಿಗೆ ಭಾಳ ಖುಷಿಯಾಗ ಸ್ನೇಹಿತರೆ. ಈ ರೀತಿ ಹಸುಗಳನ್ನು ನೀವು ಆಯ್ಕೆ ಮಾಡ್ಕೊಂಡಾಗ ಸರ್ ಕರುಗಳು ಏನು ರೇಟಿಗೆ ನೋಡಿ, ಮೂವತ್ತೈದು ಸಾವಿರ ರೂಪಾಯಿ ಅಂತ ಹಿಡ್ದು ಸರ್ ನೋಡಿ, ಬ್ರೀಡ್ ನೋಡ್ತಾ ಹೋಗಿ ಸ್ನೇಹಿತರೆ. ಪ್ರತಿಯೊಬ್ಬರಿಗೂ ಹೈನುಗಾರಿಕೆಯಲ್ಲಿ ನೋಡಿ ಹಸುಗಳಾಗಿದೆ. ಏನು ಅನ್ಸುತ್ತೆ ಕಾಮೆಂಟಲ್ಲಿ ತಿಳಿ. ಬ್ರೀಡ್ ಅಂದರೆ ನಿಸರ್ಗ DAIRY FARM ಯಾವ ರೀತಿ ಕೊಡುತ್ತೆ, ಯಾವ ರೀತಿ ನಮ್ಮಲ್ಲಿ ಬ್ರೀಡ್ ಇರ್ತೀವಿ ನೋಡಿ. ಸೆಲೆಕ್ಟೆಡ್ ಬ್ರೀಡು ಅನಿಮಲ್ಸು ಪ್ರತಿಯೊಬ್ಬರಿಗೂ ಇಲ್ಲಿ ಬರೀ ಹಾಸನ ಬರ್ರಿ, ಬರೀ ಕಣ್ಣಾರೆ ಒಂದ್ಸಲಿ ಬರೀ ನೋಡಕ್ ಬನ್ನಿ ಸ್ನೇಹಿತರೆ. ತಗೊಳ್ಳೋದು ಆಮೇಲೆ ಹಸುಗಳು ಯಾವ ರೀತಿ ಇರಬೇಕು. ಹಾಂ ನೋಡಿ, ಬ್ರೀಡ್ ಅನ್ನೋದು ಸುಮ್ಮನೆ ಅಲ್ಲ, ತಮಾಷೆ ಅಲ್ಲ ಸ್ನೇಹಿತರೆ. ಒಂದು ಕರುಗಳನ್ನ ನೋಡಿ, ಕರುಗಳು ಮೂವತ್ತೈದು ಸಾವಿರ ರೂಪಾಯಿಂದ ಹಿಡಿದು ಅರವತ್ತೈದು ಸಾವಿರ ತನಕ ಕರುಗಳಿದಾವೆ. Any time twenty four into seven available ಇರುತ್ತೆ. ನೋಡಿ ದೊಡ್ಡ ರಾಸು ನೋಡಿ ಹೇಗಿದೆ ಹಸುಗಳು. ನಿಮ್ಮ ಒಂದು ಸೆಲೆಕ್ಟೆಡ್ ಬ್ರೀಡು ಒಳ್ಳೆ ಅನಿಮಲ್ಸ್ ಕೊಡೋ ಕೆಲಸ ನಿಸರ್ಗ DAIRY FARM ಮಾಡ್ತಾ ಇರುತ್ತೆ. ಯಾವ ರೀತಿ ಇದೆ ಅಂತ ನೀವೇ ನೋಡಿ ಬನ್ನಿ. ಕರುಗಳು, ಹಸುಗಳು ಪ್ರತಿಯೊಂದನ್ನು ಆಯ್ಕೆ ಮಾಡ್ಕೊಳ್ಳಿ, ಪ್ರತಿಯೊಂದು ತಗೊಳ್ಳಿ. ನಿಮ್ಮ ಒಂದು ಕನಸೇನಿದೆ, ನೀವು ಏನು ಹೈನುಗಾರಿಕೆ ಮಾಡಬೇಕು ಅಂತ ಏನು ಕನಸಿಟ್ಕೊಂಡಿದ್ದೀರಾ ಇಲ್ಲಿ ನೇರ ದಿಟ್ಟ ನಿರಂತರ. Thank you very much. ಹಾಂ ಹಾಂ ಇಲ್ಲ ವಿಡಿಯೋ ಬರ್ತಾ ಇರೋದು. ಹಲೋ ಆಯ್ತು. ಹಾಂ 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 ಹಾಂ.
कौन कौन हाँ वो बोला चाबी नहीं, वो हमारे प्रॉपर्टी हमारे गाया वो निसर्ग तो वीडियो करी सब निसर्ग देखो गाया वो वो ट्रांस वो ट्रांसपोर्ट का बात का वो वो गाड़ी का छुड़ा लेने से वो वो हमारे केस के बाहर है, वो हमारी प्रॉपर्टी हमारे बचड़ा है ना, छुड़ा के देने बोले हमारे वो पुलिस स्टेशन में छुड़ा ले कुछ पुलिस स्टेशन पुलिस स्टेशन में मंगनी को अब बंद गाड़ी को हम देने बोला उसको। तो काम का बाद में वो वो है ना वो उनके से ना कंप्लेंट करने वास्ते वो वो बचड़ा छुड़ाने को क्या करना वो काम लेना मर्दने वो हमारा हाई को क्या करना वो पंजाब में गो फार्म वो ट्रांसपोर्टेशन पंजाब क्या करना वो वो हमारे बचड़ा नहीं रहते बच्चा छुड़ा के बोले। ಯಾವ ರೀತಿ ಹಸುಗಳಿದಾವೆ, ನಿಮ್ಮ ಒಂದು ಹೈನುಗಾರಿಕೆ ಸಕ್ಸಸ್ಫುಲ್ ಆಗಿ ಮಳೆ ಸಿಕ್ಕ ಗೊತ್ತಾಗ್ತದೆ ನನಗೆ, ತೋರಿಸ್ತಾ ಇದ್ದೆ. ಬನ್ನಿ, ಎನಿ ಟೈಮ್ ಬನ್ನಿ, ಹಸುಗಳನ್ನು ಪಡ್ಕೊಳ್ಳಿ, ಒಳ್ಳೆ ಹೈನುಗಾರಿಕೆ ಮಾಡಿ. ನಿಮಗೆ ಯಾವ ರೀ ಹಸು ಬೇಕು, ಯಾವ ಕರು ಬೇಕು ಬಂದು ನೋಡಿ, ಎಲ್ಲ ಅವೈಲೇಬಲ್ ಕೊಡ್ತೀವಿ. ನಿಮ್ಮ ಒಂದು ಹೈನುಗಾರಿಕೆ ಇನ್ಮೇಲೆ ಯಾವ ರೀತಿ ಮಾಡಬೇಕು ಅಂದರೆ, ಯಾವ ಸಂತೆಯಲ್ಲಿ ಹಸು ತೊಗೊಂಡ್ವಿ ನಾವು ಮಾಡಿದ್ವಿ ಹ್ಞೂ ಅದಲ್ಲ. ಸೊ ಇವತ್ತು ಸೆಲೆಕ್ಟೆಡ್ ಎನಿಮಲ್ ತೊಗೊಳ್ಳಿ, ಸೆಲೆಕ್ಟೆಡ್ ಎನಿಮಲ್ ತೊಗೊಂಡು ಸಾಕಿ, ಎಲ್ಲರೂ ಒಳ್ಳೇದಾಗಲಿ. ನೋಡಿ ಯಾವ್ಯಾವ ರೀತಿ ಹಸುಗಳಿದಾವೆ ನೋಡಿ.